ನಮಸ್ತೆ. ಇಂದು ಬಕುಲ ಪುಷ್ಪದ ಬಗೆಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಇದನ್ನು ನಾನು ಮಥುರಾದಲ್ಲಿ, ಅದು ಕೃಷ್ಣನ ಮಂದಿರದಲ್ಲಿ ಬೃಹತ್ ಗಾತ್ರದ ಮರವನ್ನು ಕಂಡೆ. ಮತ್ತು ನಾನು ನಿರೀಕ್ಷಿಸದೇ ಇದ್ದಂತಹ ಸಂದರ್ಭದಲ್ಲಿ, ಅಂದರೆ ಕುತೂಹಲಕ್ಕೆ ಎಲ್ಲೆಡೆ ನಾನು ಹೂವನ್ನು ಅರಸೋದು ನಿಜ. ಆ ಸಂದರ್ಭದಲ್ಲಿ ಇಲ್ಲಿಯೂ ಕೂಡ ನಾನು ಅದನ್ನೇ ಅನ್ವೇಷಣೆಯಲ್ಲಿ ತೊಡಗಿದ್ದೆ. ವೈಜಯಂತಿ ಪುಷ್ಪದ ಹುಡುಕಾಟದಲ್ಲಿದ್ದೆ. ಅದು ಉತ್ತರ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಅನ್ನುವಂಥದ್ದಿತ್ತು. ಆದರೆ ಬಕುಲವನ್ನು ಅದು ಕೃಷ್ಣನ ಮಂದಿರದಲ್ಲಿ ಆ ಮುಸ್ಸಂಜೆಯ ದರ್ಶನಕ್ಕೆ ಹೋದಾಗ, ಮೊದಲ ದಿನದ ದರ್ಶನಕ್ಕೆ ಹೋದಾಗ ನನಗೆ ಸಿಕ್ಕಂತಹ ಅಪರೂಪದ ಕುಸುಮ ಇದು. ನನ್ನ ಹದಿನೈದು ವರ್ಷದ ಸಂಶೋಧನಾ ಹಾದಿಯಲ್ಲಿ ನಾನು ಹತ್ತಿರದಿಂದ ತುಂಬ ಅನುಭೂತಿಯಿಂದ ಅದೊಂದು ದೇವರ ದರ್ಶನ ಅನ್ನೋ ರೀತಿಯಲ್ಲಿ ಕಂಡಂತಹ ಅಪರೂಪದ ಅನರ್ಘ್ಯ ರತ್ನ ಅಂತಲೇ ಹೇಳಬೇಕಾಗುತ್ತೆ. ಶ್ರೀಕೃಷ್ಣನನ್ನು ನಾನು ಈ ಹೂವಿನ ಮೂಲಕ ಕಂಡೆ ಅಂತ ಹೇಳಿದರೆ ತಪ್ಪಾಗಲಾರದು. ಇದೊಂದು ನನಗೆ ರೋಮಾಂಚನವನ್ನು ಮತ್ತು ನನ್ನ ಒಂದು ಆಸೆಯನ್ನು ಈಡೇರಿಸಿದ ಆ ಒಂದು ಕೀರ್ತಿ ಶ್ರೀಕೃಷ್ಣನಿಗೆ ಸಲ್ತದೆ. ನಾನು ಎಲ್ಲೆಡೆ ಕೃಷ್ಣ ಅಂದರೆ ಕೃಷ್ಣನಿಗೆ ಪ್ರತಿನಿತ್ಯ ಆತನಿಗೆ ಕಾಡು ಕುಸುಮಗಳಿಂದ ನಾನು ಆತನ ಸೇವೆಯನ್ನು, ಪೂಜೆಯನ್ನು ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ನನ್ನ ಈ ಆಸೆಯನ್ನು ಆ ಮೂಲಕ ಈಡೇರಿಸಿದ್ದಾರೆ ಶ್ರೀಕೃಷ್ಣ ಅಂತ ಹೇಳಿದರೆ ತಪ್ಪಾಗಲಾರ್ದು. ನಿಜಕ್ಕೂ ಇದೊಂದು ಮರೆಯಲಾರದ ಮರೆಯಲಾಗದಂತಹ ಒಂದು ಅನುಭೂತಿ ಅಂತಲೇ ಹೇಳಬೇಕಾಗುತ್ತೆ. ನಾನು ಎಲ್ಲರೂ ಕೃಷ್ಣನನ್ನು ಧ್ಯಾನ ಮಾಡೋದ್ರ ಮೂಲಕ ಕೃಷ್ಣನನ್ನು ಯಾವುದಾದ್ರೂ ರೀತಿಯಲ್ಲಿ ಆತ ನಮ್ಮ ನಮಗೆ ದರ್ಶನವನ್ನು ಕೊಡ್ತಾರೆ ಅಂತ ಭಾವಿಸ್ತಾ ಇರ್ತಾರೆ ಪ್ರತಿ ಭಕ್ತರು ಕೂಡ. ಆದರೆ ನಾನು ಈ ಹೂವಿನ ಮೂಲಕ ಶ್ರೀಕೃಷ್ಣನನ್ನು ಕಂಡೆ ಅಂತ ಹೇಳಿದರೆ ನಿಜಕ್ಕೂ ಅದೊಂದು ನಿಜವಾದ ದರ್ಶನ ಅಂತಲೇ ಅನ್ಕೋತೀನಿ. ಏಕೆಂದರೆ ಸಾಕಷ್ಟು ನಾನು ಹೂವುಗಳಲ್ಲೇ ದೇವರನ್ನು ಕಾಣೋದು, ಅದನ್ನು ನಾನು ಅನುಭೂತಿಯಾಗಿಯೇ ಸ್ವೀಕಾರ ಮಾಡ್ತೇನೆ. ನನಗೆ ಈ ಬಗ್ಗೆ ಸಾಕಷ್ಟು ಅನುಭವಗಳಾಗಿದೆ. ನೋಡಿ, ಇದು ಬಕುಲ, ಇದರಲ್ಲಿ ತಂತಾನೇ ರಂಧ್ರ ಇರುತ್ತೆ. ಅದರ ಮೂಲಕ ಸೂಜಿ ಮೂಲಕ ನಾವು ಇದನ್ನು ಪೋಣಿಸಿ ಮುಡಿಬಹುದು. ನಾನು ಈ ದೊರಕಿದ ಹೂಗಳನ್ನೆಲ್ಲ, ಮುಸ್ಸಂಜೆಯಲ್ಲಿ ಸಂಗ್ರಹಿಸಿದ ಹೂಗಳನ್ನೆಲ್ಲ ಸಂಗ್ರಹಿಸಿ ತಂದಿಟ್ಕೊಂಡೆ. ಆದರೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದನ್ನು ಹಾಗೆ ತಂದಿರಿಸ್ಕೊಂಡಿದ್ದೇನೆ. ಅದೆಲ್ಲ ಒಣಗೋಗಿದೆ. ಆದ್ರೂ ಅದೊಂದು ಮರೆಯಲಾರದ ಅನುಭೂತಿಯಾಗಿ ನನ್ನಲ್ಲಿ ದಾಖಲಾಗಿದೆ. ಇದಾಗಿತ್ತು ಇಂದಿನ ವಿಶೇಷ.